ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಅದರಲ್ಲಿ BPL ಮತ್ತು APL ration card ಇದ್ದಂತವರಿಗೆ ಬಹಳ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಮತ್ತೆ ಹಣ ಜಮಾ ಆಗ್ತಾ ಇಲ್ಲ, ಮತ್ತೆ ನಿಮಗೆ ಅಕ್ಕಿನೇ ಕೊಡ್ತಾ ಇದ್ದಾರೆ. ಇದು ತಲೆಯಲ್ಲಿರ್ಲಿ. ಮೊದಲೇದಾಗಿ ನಿಮಗೆ 10 kg ಅಕ್ಕಿ ಸಿಗ್ತಾ ಇದೆ, 5 kg ರಾಜ್ಯ ಸರ್ಕಾರದಿಂದ ಸಿಗ್ತಾ ಇದ್ರೆ ಇನ್ನು 5 kg ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇದೆ. ಅದರ ಜೊತೆಗೇನೆ 3 ವಸ್ತುಗಳು ಸಿಗ್ತಾ ಇದೆ. ಹಾಗಾದ್ರೆ 3 ಐಟಮ್ಸ್ ಗಳೇನು? ಬೇರೆ ಬೇರೆ ಹೊರಗಿರುವಂತಹ ಕಿರಾಣಿ ಶಾಪ್ ಗಳಲ್ಲಿ ಇರ್ತಕ್ಕಂತಹ ಐಟಮ್ಸ್ ಗಳ ಬೇಳೆಕಾಳುಗಳು ಇವು ಕೊಡ್ತಾರ ಅಥವಾ ಮತ್ತೆ ಗೋಧಿ, ರಾಗಿ, ಬೇಳೆ ಇವುಗಳನ್ನ ಕೊಡ್ತಾರ? ಎಲ್ಲ ಕೂಡ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾವ ಯಾವ ಜಿಲ್ಲೆಯವರೆಗೆ ಏನೇನ್ ಕೊಡ್ತಾ ಇದ್ದಾರೆ ಇದನ್ನ ಮುಖ್ಯವಾಗಿ ತಿಳ್ಕೊಳ್ಳೋಣ. ಸೊ ಬಹಳ ಇಂಪಾರ್ಟೆಂಟ್ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ, ಆಹಾರ ಇಲಾಖೆಯಿಂದ ಬಿಡುಗಡೆ ಆದಂತಹ ಮಾಹಿತಿ. ಸೊ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, 15 kg ಅಕ್ಕಿ ನಿಮಗೆ ಮಾರ್ಚ್ ನಲ್ಲಿ ಸಿಕ್ಕಿತ್ತು. ಯಾಕಂದ್ರೆ ಫೆಬ್ರವರಿ ತಿಂಗಳದು ಅಕ್ಕಿ ಕೊಟ್ಟಿರ್ಲಿಲ್ಲ, ಈ ಕಡೆ ಹಣ ಕೂಡ ಕೊಟ್ಟಿರ್ಲಿಲ್ಲ. ಹಾಗಾಗಿ 10 kg ಅಕ್ಕಿ ಪ್ಲಸ್ 5 kg ಅಕ್ಕಿ, ಟೋಟಲ್ 15 kg ಅಕ್ಕಿ ಕೊಟ್ಟಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಕ್ಕಿ ಸಿಕ್ಕಿರ್ಲಿಲ್ಲ, 10 kg ಮಾತ್ರ ಸಿಕ್ಕಿತ್ತು. ಅದು ನಿಮ್ಮ ತಪ್ಪು. ನ್ಯಾಯಬೆಲೆ ಅಂಗಡಿಗೆ ನೀವು ಸರಿಯಾಗಿ ಕೇಳಬೇಕಾಗತ್ತೆ. 15 kg ಅಕ್ಕಿ ಅಂತೂ ಸರ್ಕಾರದಿಂದ ಹೋಗಿದೆ, ಆದ್ರೆ ನಿಮ್ಮ ಕೈಗೆ ಸಿಕ್ಕಿಲ್ಲಪ್ಪ ಅಂದ್ರೆ ನಿಮ್ಮ ತಪ್ಪಾಗತ್ತೆ. ನೀವು ನ್ಯಾಯಬೆಲೆ ಅಂಗಡಿಯವರಿಗೆ ಸ್ಟ್ರಿಕ್ ಆಗಿ ಎನ್ಕ್ವೈರಿ ಮಾಡ್ಬೇಕು. ನಾನು ಆಗ್ಲೇ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳಿದ್ದೆ, ಮಾರ್ಚ್ ತಿಂಗಳಲ್ಲಿ ಹೇಳಿದ್ದೆ ನಾನು. ಯಾಕಂದ್ರೆ 15 kg ಅಕ್ಕಿ ಸಿಕ್ಕೇ ಸಿಗತ್ತೆ, ಏನಾದ್ರೂ ಕೊಡ್ಲಿಲ್ಲಪ್ಪ ಅಂದ್ರೆ ನಿಮ್ಮ ನ್ಯಾಯಬೆಲೆ ಅಂಗಡಿಯವನು ಅದನ್ನ ಹೊಡ್ಕೊಳ್ತಾರೆ. ಅದಕ್ಕೋಸ್ಕರ ಸೊ ನಂಬರ್ ಕೂಡ ಕೊಟ್ಟಿದ್ದೆ ನಾನು, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ನಂಬರ್ ಕೂಡ ಕೊಟ್ಟಿದ್ದೆ. ಬೇಕಾದ್ರೆ ನೀವು ಗೂಗಲ್ ಅಲ್ಲೇ ಸರ್ಚ್ ಮಾಡ್ಕೊಳ್ಬಹುದು. Ration card help line number ಅಂತ ಸರ್ಚ್ ಮಾಡಿದ್ರೆ ಸಾಕು, ನಂಬರ್ ಸಿಗತ್ತೆ. ರೇಷನ್ ಕಾರ್ಡ್ ಗಳಿಗೆ ಸಂಬಂಧಪಟ್ಟಂತಹ ನ್ಯಾಯ ಬೆಲೆ ಅಂಗಡಿಯಲ್ಲಿ ಅಕ್ಕಿ ಸರಿಯಾಗಿ ಕೊಡ್ಲಿಲ್ಲಪ್ಪ ಅಂದ್ರೆ ಈ ಒಂದು ಬಳಿ ನಾಳೆ ಬನ್ನಿ ಅಂತ ಹೇಳ್ತಾ ಇದ್ರೆ, ಅಥವಾ ಕಿರುಕುಳ ಕೊಡ್ತಾ ಇದ್ರೆ, ಸರಿಯಾದ ಟೈಮ್ಗೆ ಸರಿಯಾದ ಅಕ್ಕಿ ಕೊಡ್ತಾ ಇಲ್ಲ, ಸರಿಯಾದ ವಸ್ತುಗಳನ್ನ ಕೊಡ್ತಾ ಇಲ್ಲಪ್ಪ ಅಂದ್ರೆ ನೀವು ಆ ನಂಬರ್ಗೆ ಕರೆ ಮಾಡಿ, ಈ ರೀತಿ ನಮ್ಮ ಏರಿಯಾ ಇದೆ, ಈ ರೀತಿ ನಮ್ಮ ಜಿಲ್ಲೆ, ಈ ರೀತಿ ನಮ್ಮ ತಾಲೂಕು, ಈ ರೀತಿ ನಮ್ಮ ಗ್ರಾಮ ಇದೆ, ನಮ್ಮ ಏರಿಯಾದಲ್ಲಿ ಈ ರೀತಿ ನಡೀತಾ ಇದೆ, ಅದಕ್ಕೋಸ್ಕರ ಇದಕ್ಕೆ ಸೊಲ್ಯೂಷನ್ ಕೊಡಿ, ಈ ರೀತಿ ಮಾಡ್ತಾ ಇದ್ದಾರೆ, ನಮ್ಗೆ ಸರಿಯಾಗಿ ಅಕ್ಕಿ ಕೊಡ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ನೀವು ತಿಳಿಸಬಹುದು. ಅವರು ಫೋನಿನ ಮುಖಾಂತರ ವಾರ್ನಿಂಗ್ ಮಾಡ್ತಾರೆ, ಅಥವಾ ಕಾನೂನು ಕ್ರಮವನ್ನ ಕೈಗೊಳ್ತಾರೆ, ಅಥವಾ ಅಲ್ಲಿರ್ತಕ್ಕಂತಹ ಸ್ಥಳಗಳಿಗೆ ಬಂದು ಅವರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ತಾರೆ. ಸೊ ಇಷ್ಟು ನೀವು ಮಾಡಿ ನಿಮ್ಮ ಒಂದು ಏನೇನ್ ಸಿಗ್ತಾ ಇರತ್ತೆ ಅಕ್ಕಿ ಅಥವಾ ಹಣ, ಇದನ್ನೆಲ್ಲಾನು ಕೂಡ ಪಡ್ಕೊಳ್ಳಿ. ಸರ್ಕಾರದಿಂದ ಯಾವ ಒಂದು ಯೋಜನೆಗಳನ್ನು ಕೂಡ ಬಿಡ್ಕೊಳ್ಬೇಡಿ, ಪ್ರತಿಯೊಂದು ಯೋಜನೆಗಳನ್ನ ಪಡ್ಕೊಳ್ಳಿ. ಅದಕ್ಕೋಸ್ಕರನೇ ನಾವು ನಿಮ್ಗೆ ತಿಳಿಸ್ತಾ ಇರ್ತೀವಿ ಮತ್ತೊಮ್ಮೆ ಮತ್ತೊಮ್ಮೆ. ಈಗ ಈ ಒಂದು 15 kg ಅಕ್ಕಿನೇ ಸಿಗ್ತಾ ಇದೆ ಅಂತ ಕೇಳ್ಬೋದು. 15 kg ಅಕ್ಕಿ ಈಗ ಸಿಗೋದಿಲ್ಲ, 10 kg ಮಾತ್ರ ಸಿಗತ್ತೆ. ಅಲ್ಲಿ 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಬಂದು ನಿಮಗೆ ತಲುಪ್ತಾ ಇತ್ತು. ಇನ್ನು 5 kg ಅಕ್ಕಿಯನ್ನ ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಿಮಗೆ ಕೊಡ್ತಾ ಇದ್ದಾರೆ. ಆ ಒಂದು ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದ್ರು, ಮತ್ತೆ ಅಕ್ಕಿಯನ್ನ ಈಗ ಸದ್ಯಕ್ಕೆ ಕೊಡ್ತಾ ಇದ್ದಾರೆ. ಟೋಟಲ್ ನಿಮಗೆ 10 kg ಅಕ್ಕಿ ಸಿಗ್ತಾ ಇದೆ. ಇನ್ನು ನಿಮಗೆ ವಸ್ತುಗಳು ಯಾವ ರೀತಿಯಾಗಿ ಸಿಗತ್ತೆ?
ಯಾವ ಯಾವ ಐಟಮ್ಸ್ ಗಳು ಸಿಗತ್ತೆ ಅಂತ ಹೇಳೋದಾದ್ರೆ ಉಪ್ಪು ಮತ್ತೆ ಗಾಣದ ಎಣ್ಣೆ ಈ ರೀತಿ ಇವೇನ್ ಸಿಗೋದಿಲ್ಲ. ಇಲ್ಲಿ ರಾಗಿ, ಜೋಳ, ಭತ್ತ ಈ ರೀತಿ ನಿಮಗೆ ತಿನ್ನುವಂತಹ ಪದಾರ್ಥಗಳು, ಅವು ತಿನ್ನುವೆ, ಆದ್ರೆ ಆ ಈ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ಪದಾರ್ಥಗಳನ್ನ ನಿಮಗೆ ಕೊಡ್ತಾರೆ. ಈಗ ಹೇಗೆ ಅಕ್ಕಿ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಗೋಧಿ ಆಗಿರ್ಲಿ, ರಾಗಿ ಆಗಿರ್ಲಿ, ಭತ್ತ ಆಗಿರ್ಲಿ, ನಾನು ಹೇಳೋದು ತಿಳಿತಾ ಇದೆ ಅಲ್ವಾ? ಸೊ ಅಂತಹ ಐಟಮ್ಸ್ ಗಳನ್ನ ನಿಮಗೆ ಕೊಡ್ತಾರೆ. ಈ ಕಡೆ ಗಾಣದ ಎಣ್ಣೆ, ಗೋಧಿ, ಒಂದು ಬೇಳೆ ಕಾಳುಗಳು ಈ ರೀತಿ ತಯಾರು ಮಾಡಿರ್ತಕ್ಕಂಥ ಐಟಮ್ಸ್ ಗಳನ್ನ ಕೊಡೋದಿಲ್ಲ. ಈ ಒಂದು ಗೋಧಿ ಆಗಿರ್ಲಿ, ಭತ್ತ ಆಗಿರ್ಲಿ, ರಾಗಿ ಆಗಿರ್ಲಿ, ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಮತ್ತೆ ನಿಮ್ಮ ಒಂದು ಈಗ ದಕ್ಷಿಣ ಕರ್ನಾಟಕ ಒಂದ್ ಸೈಡು ರಾಗಿ ತಿಂತಾ ಇದಾರೆ ಅಂತ ಅನ್ಕೊಳ್ಳಿ, ಆ ಕಡೆ ಸೈಡ್ ಏನಿದೆ ರಾಗಿಯನ್ನ ಸರಬರಾಜು ಮಾಡೋದು. ಉತ್ತರ ಕರ್ನಾಟಕದಲ್ಲಿ ಭತ್ತವನ್ನ ತಿಂತಾ ಇದ್ರ ಅಂತ ಅನ್ಕೊಳ್ಳಿ, ಆ ಕಡೆ ಗೋಧಿಯನ್ನ ಸರಬರಾಜು ಮಾಡೋದು. ಈ ರೀತಿ ಸರಬರಾಜು ಮಾಡಿ ಯಾವ ಏರಿಯಾದಲ್ಲಿ ಅಂದ್ರೆ ಅವ್ರಿಗೊಂದು ಏರಿಯಾ ಅಂತಾನೆ ಅನ್ಕೊಳ್ಬಹುದು. ಯಾವ ಒಂದು ಜಿಲ್ಲೆಗಳ ಸೈಡು ಏನೇನ್ ತಿಂತಾ ಇರ್ತಾರ, ಏನೇನ್ ಅವರು ಬಳಕೆ ಮಾಡ್ತಾ ಇರ್ತಾರೆ ಹೆಚ್ಚಾಗಿ, ಆ ಒಂದು ಐಟಮ್ಸ್ ಗಳನ್ನ ಸರಬರಾಜು ಮಾಡ್ತಕ್ಕಂತಹ ಕೆಲಸ ಸದ್ಯಕ್ಕೆ ಸರ್ಕಾರ ಮಾಡ್ತಾ ಇದೆ. ಹೌದು, ಈಗ ನಮ್ಮ ಉತ್ತರ ಕರ್ನಾಟಕ ಸೈಡ್ ಈಗ ಹೆಚ್ಚಾಗಿ ಗೋಧಿಯನ್ನ ಬಳಕೆ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳಿ, ಈ ಕಡೆ ಗೋಧಿಯನ್ನ ಸರಬರಾಜು ಮಾಡ್ತಾರೆ ಹೆಚ್ಚಾಗಿ. ಆ ರೀತಿ ಐಟಮ್ಸ್ ಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ಓಕೆನಾ? ಕೇಳಿ ಈ ಒಂದು ಹೇಳಿಕೆಗಳು ಕೇಳಿ ಬರ್ತಾ ಇದಾವೆ. ಆದ್ರೆ ಇದನ್ನ ದಕ್ಷಿಣ ಕರ್ನಾಟಕ ಸೈಡ್ ಕೊಡ್ತಾ ಇದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ ರಾಗಿಗಳನ್ನ. ಸೊ ನೋಡೋಣ ಈ ಕಡೆ ಸೈಡು ಏನೇನ್ ಕೊಡ್ತಾರೆ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕು. ಸದ್ಯಕ್ಕಂತೂ ನಮ್ ಸೈಡು ಈಗ 10 kg ಅಕ್ಕಿ ಮಾತ್ರ ಸಿಗ್ತಾ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನ್ ಬದಲಾವಣೆ ಆಗ್ತದೆ. ಸೊ ಕಾಯ್ದು ನೋಡೋಣ. ನಾನು ಮತ್ತೆ ಏನಾದ್ರೂ ಬದಲಾವಣೆ ಆದ್ರೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕಂತೂ 10 kg ಅಕ್ಕಿ ಪ್ರತಿಯೊಬ್ಬರಿಗೂ ಅಂತೂ ಸಿಗ್ತಾ ಇದೆ. ಪ್ರತಿಯೊಬ್ಬರ ಫಲಾನುಭವಿಗಳಿಗೂ ಕೂಡ, ಕುಟುಂಬದ ಸದಸ್ಯನಿಗೂ ಕೂಡ ಸಿಗ್ತಾ ಇದೆ. ಬರೀ ಮುಖ್ಯಸ್ಥರಿಗಲ್ಲ, ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಈ ಒಂದು 10 kg ಅಕ್ಕಿ ಸಿಗ್ತಾ ಇದೆ. ಇನ್ನು ದಕ್ಷಿಣ ಕರ್ನಾಟಕ ಸೈಡು ಯಾರ್ಯಾರು ಜಿಲ್ಲೆಗಳಲ್ಲಿ ಏನೇನ್ ಬಳಕೆ ಮಾಡ್ತಾರೆ ಅದನ್ನ ಕೊಡುವಂತಹ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಲಿದೆ ಸರ್ಕಾರ. ಸೊ ಅದನ್ನ ನಿಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಸೊ ಇನ್ನು ನಿಮ್ಗೆ ಏನೇ ಪ್ರಾಬ್ಲಮ್ ಆಗಿದ್ರು ಸಹಿತ ಗೂಗಲ್ ಅಲ್ಲೇ ಸರ್ಚ್ ಮಾಡ್ಕೊಳ್ಬಹುದು ನೀವು. Ration card help line number ಅಂತ, ರೇಷನ್ ಹೆಲ್ಪ್ ಲೈನ್ ನಂಬರ್ ಅಂತ ಸರ್ಚ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ration card help line number Karnataka ಅಂತ ಸರ್ಚ್ ಮಾಡಿ ಮುಖ್ಯವಾಗಿ ಅಷ್ಟು ನಿಮಗೆ ನಂಬರ್ ಸಿಕ್ಕಿದ್ರೆ ಅಲ್ಲಿ ಕರೆ ಮಾಡಿ ನಿಮ್ಮ ಏನು ನಿಮಗೆ ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ಅದನ್ನ ಸೊಲ್ಯೂಷನ್ ಪಡ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.